ಕೂಲಾಗೇ ಇರಬೇಕು. ಅದು ಬಿಸಿ ಆಗ್ಬಿಟ್ರೆ ಮೊನ್ನೆ ಇದೇ ಥರ ಒಂದು ಸಲ ಆಗ್ಬಿಟ್ಟಿತ್ತು, ಎಲ್ಲ ಸ್ಟಾರ್ಕ್ ಆಗ್ಬಿಟ್ಟಿತ್ತು.
ರಿಪೀಟ್ ಮಾಡಿ ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ ಕೇಳಿ. ಯಾವಾಗ ಸ್ಟೋರಿನಲ್ಲಿ ದಮ್ಮಿದೆಯೋ ಸಿನಿಮಾ ಆಟೋಮೆಟಿಕ್ ರನ್ ಆಗೇ ಆಗುತ್ತೆ. ಸಾಂಗು ಒಂದೆರಡು ಫೈಟು ಒಂದೆರಡು ಇಟ್ಬಿಟ್ಟು ಇದೇ ಸಿನಿಮಾ ಅಂದ್ಬಿಟ್ರೆ ಜನ ನೋಡಲ್ಲ, ಯಾರು ದಡ್ರಿಲ್ಲ ಈಗ.
ಎಲ್ಲರಿಗೂ ನಮಸ್ಕಾರ, welcome to my new video. ಥಿಯೇಟ್ರಲ್ಲಿ ಯಾವ ರೀತಿ ಪ್ರೊಜೆಕ್ಷನ್ ವರ್ಕ್ ಆಗುತ್ತೆ ಮತ್ತು ಈ ಎಕ್ಸ್ಪೀರಿಯನ್ಸ್ ಎಲ್ಲ ತಿಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸೊ ನನಗೂ ಚಿಕ್ಕ ವಯಸ್ಸಿಂದ ಒಂದು ಕುತೂಹಲ, ಪ್ರೊಜೆಕ್ಷನ್ ಯಾವ ರೀತಿ ವರ್ಕ್ ಆಗುತ್ತೆ, ಸಿನಿಮಾ ಯಾವ ರೀತಿ ಡೌನ್ಲೋಡ್ ಮಾಡ್ತಾರೆ ಅಂತ. ಸೊ ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ. ಸೊ ಈಗ ಪ್ರೊಜೆಕ್ಷನ್ ರೂಮ್ಗೆ ಹೋಗೋಣ.
ಸರ್, ಇದು ಬಂದು ಪ್ರಾಜೆಕ್ಟ್ ಸಿಸ್ಟಮಲ್ಲೆಲ್ಲ ಡೌನ್ಲೋಡ್ ಆಗಿರುತ್ತೆ.
ಓಕೆ.
ಡೌನ್ಲೋಡ್ ಆದಮೇಲೆ ಈ ಬಾಕ್ಸಲ್ಲಿ ಈ ಥರ ಬರುತ್ತೆ, ಇದು ಯಾವ ಮೂವಿ, ವಿದ್ಯಾರ್ಥಿ ವಿದ್ಯಾರ್ಥಿ ಇಯರ್. ನೆಕ್ಸ್ಟ್ ಬಂದು ಈಗ ಯಾವ ಮೂವಿ ಡೌನ್ಲೋಡ್ ಆಗಿರುತ್ತೋ ಆ ಮೂವಿ ಇಲ್ಲಲ್ಲಿ ಇರುತ್ತೆ.
ಹಾಂ. ಹ್ಞೂ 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 ಹ್ಞೂ
ಇಲ್ಲಲ್ಲಿ ಇದ್ದಾಗ ನಮ್ಮ ನಮಗೆ ಟೈಮಿಂಗ್ಸ್ ಬರುತ್ತೆ.
ಓಕೆ.
ಇದರೊಳಗಡೆ ಟೈಮಿಂಗ್ಸ್ ಬಂದು ಇಂಟರ್ವಲ್ ಎಷ್ಟೊತ್ತಲ್ಲಿ ಇದೆ, ಯಾವ ಟೈಮಲ್ಲಿ ಎಂಡ್ ಆಗುತ್ತೆ, ಆ ಥರ ಎಲ್ಲ ಬರುತ್ತೆ.
ಹ್ಞೂ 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 ಓಕೆ. ಹ್ಞೂ
ಇವೆಲ್ಲ ಕ್ಯೂಬ್, ಇದು ಇದು ಬಂದು ಯು ಎಫ್ ಒ ಕ್ಯೂಬ್ ಅಂತ ಅಂದರೆ ಸಿಸ್ಟಮಲ್ಲಿ ಚೆಕ್ ಮಾಡೋದು.
ಹ್ಞೂ
ಇದು ಮಾತ್ರ ಬಟನ್ ಸಿಸ್ಟಮ್.
ಹ್ಞೂ ಓಕೆ
ಈ ಸಿಸ್ಟಮಲ್ಲಿ ಏನೇ ಪ್ರಾಬ್ಲಮ್ ಅಂತಂದ್ರೂ ಜಾಸ್ತಿ ಇದಾಗುತ್ತೆ, ಹೊಡೆತ ಕೇರ್ಫುಲ್ಲಾಗಿ ಮಾಡಬೇಕು.
ಓಕೆ ಓಕೆ ಓಕೆ
ಸರ್, ಇದು ಬಂದು ಸೌಂಡ್ ಸಿಸ್ಟಮ್.
ಹಾಂ, ರೆಕಾರ್ಡ್.
ಈ ಸೌಂಡ್ ಸಿಸ್ ಈ ಸೌಂಡ್ ಸಿಸ್ಟಮಲ್ಲಿ ನಾವು ಯಾವ ಬಾಕ್ಸಲ್ಲಿ ಕ್ಲಿಯರಾಗಿ ಸೌಂಡ್ ಬರಬೇಕು ಆ ಥರ ಸಿಸ್ಟಮಲ್ಲಿ ಮಾಡ್ಕೋಬೇಕು.
ಹ್ಞೂ ಓಕೆ
ಆ ಸಿಸ್ಟಮ್ ಮಾಡ್ಕೊಂಡು ಇಡೀ ಥಿಯೇಟ್ರ್ ಫುಲ್ ಕವರ್ ಆಗ್ತದೆ.
ಓಕೆ.
ಇದು ಬಂದು second one, first one sound system.
ಹ್ಞೂ
ಇದು ಮೇನ್ ಸೌಂಡ್ ಸಿಸ್ಟಮ್ ಅಂದರೆ ಇದು. ಈ ಸಿಸ್ಟಮಲ್ಲಿ ಯಾವ ವರ್ಕ್ ಆಗಲಿಲ್ಲ ಅಂತಂದರೂ ಇದು ವರ್ಕ್ ಆದರೆ ಇಡೀ ಥಿಯೇಟ್ರೇ ಕ್ಲಿಯರ್ ಮಾಡುತ್ತೆ.
ಓಕೆ. ಹ್ಞೂ ಹ್ಞೂ Okay okay. So like manually ನೀವು ಸೆಟ್ ಮಾಡಬೇಕಾ, ಇದು ಆಲ್ರೆಡಿ ಸೆಟ್ ಆಗಿಬಿಟ್ಟಿದೆಯಾ ಸರ್?
ಸರ್, ಮ್ಯಾಗ್ನಲ್ಲಿ ಸೆಟ್ ಸೆಟ್ ಆಗಿರುತ್ತೆ.
ಹ್ಞೂ
ನಾವು ಅದನ್ನ ಏನು ಮಾಡ್ಕೋಬೇಕು, ನಮಗೆ ಎಷ್ಟು ಬೇಕು ಅಷ್ಟು ಮಾಡ್ಕೋಬೋದು.
ಹ್ಞೂ
ಕಲೆಕ್ಷನ್ ಇದ್ದಾಗ ಜಾಸ್ತಿ ದಂಬಿ ಇರುತ್ತೆ.
ಹ್ಞೂ
ಆ ಟೈಮಲ್ಲಿ ಏನು ಮಾಡೋದು, ಎಲ್ಲ ಸಿಸ್ಟಮ್ಗಳು ಸೌಂಡ್ ಎಫೆಕ್ಟ್ ಜಾಸ್ತಿ ಇಕ್ಬೇಕು.
ಅದೇ ಅದೇ
ಮಾಮೂಲಿ ಟೈಮಲ್ಲೇ ಸ್ವಲ್ಪ ಕಮ್ಮಿ ಇಕ್ತೀವಿ.
ಸರ್, ಅಕಸ್ಮಾತ್ ಇದೇನಾದ್ರು ಪ್ರಾಬ್ಲಮ್ ಆಯಿತು, ಸೊ ಆಡಿಯನ್ಸ್ ಗಲಾಟೆ ಮಾಡ್ತಾರೆ, ಸೊ ಆ ಟೈಮು ಯಾವಾಗಾದ್ರೂ ಟ್ಯಾಕಲ್ ಮಾಡಿದ್ದೀರಾ?
ಹಾಂ ಸರ್, ಆ ಟೈಮ್ ಎಂದೂ ಆಗಿಲ್ಲ.
ಹ್ಞೂ
ಅಕಸ್ಮಾತ್ ಆಯಿತು ಅಂತಂದರೆ ಇಮಿಡಿಯೇಟ್ಲಿ ಇದೆಲ್ಲ ಆನ್ಲೈನ್ ಸಿಸ್ಟಮು, ಅಲ್ಲಿ ಇಂಟರ್ನೆಟ್ನವ್ರಿಗೆ ಫೋನ್ ಮಾಡ್ಕೊಂಡ್ರೆ ಅಲ್ಲೇ ಸಿಸ್ಟಮ್ ರೆಡಿ ಮಾಡಿಬಿಡ್ತಾರೆ.
ಹ್ಞೂ ಓಕೆ.
ಹಂಗೂ ಏನಾರು ಪ್ರಾಬ್ಲಮ್ ಆಯ್ತಂದರೆ ಇಲ್ಲೇ ಲೋಕಲಾಗಿ ಯಾರಾದರೂ ಬಂದು ರೆಡಿ ಮಾಡಿಸ್ಬೋದು.
ಸರ್, ನನಗೆ ಒಂದು ಕುತೂಹಲ ಏನಂದರೆ, ಲೈಕ್ ಸಿನಿಮಾ ಯಾವ ರೀತಿ ಇದಕ್ಕೆ ಡೌನ್ಲೋಡ್ ಮಾಡ್ತೀರಾ ಮತ್ತು ಲೈಕ್ ಎಲ್ಲಿಂದ ಬರುತ್ತೆ ಸರ್ ಅದು?
ಸರ್, ಅದು ಗಾಂಧಿನಗರ ಆಫೀಸಿಂದ ಬರೋದು. ಈ ಡಿಸ್ಟ್ರಿಬ್ಯೂಟ್ರು, ಪ್ರೊಡ್ಯೂಸರು ಅವ್ರ ಕಡೆಯಿಂದ ಎತ್ಕೊಂಡ್ಬರ್ತೀವಿ.
ಹ್ಞೂ
ಆ ಎತ್ಕೊಂಡು ಬಂದಮೇಲೆ ಮೂವಿಗೆ ಅವರು ಕಂಟೈನರ್ ಅಂತ ಒಂದು ಬಾಕ್ಸ್ ಕೊಡ್ತಾರೆ.
ಓಕೆ.
ಮುಂಚೆ ಎಲ್ಲ ಅವೆಲ್ಲ ರೀಲ್ ಇರ್ತವೆ, ಇವಾಗ ಆ ಥರ ಇಲ್ಲ.
ಹ್ಞೂ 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 ಹ್ಞೂ
ಒಂದು ಬಾಕ್ಸ್, ಆ ಬಾಕ್ಸ್ ತಗೊಂಬಂದು ನಾವು ಈ ಮೂವಿಗೆ ಸಿಸ್ಟಮಲ್ಲಿ ಏನು ಮಾಡ್ತೀವಿ, ಅಪ್ಡೇಟ್ ಕೊಡ್ತೀವಿ.
ಹ್ಞೂ ಹ್ಞೂ
ಅಪ್ಡೇಟ್ ಕೊಟ್ಟದಕ್ಕೆ ಡೌನ್ಲೋಡ್ ಆಗಿರುತ್ತೆ. ಆ ಡೌನ್ಲೋಡ್ ಆದಮೇಲೆ ನಾವು ಬೆಳಗ್ಗೆ ಮಾರ್ನಿಂಗ್ ಚೆಕ್ ಮಾಡ್ತೀವಿ, ಮೂವಿ ಕ್ಲಿಯರಾಗಿ ಡೌನ್ಲೋಡ್ ಆಗಿದೆಯೋ ಇಲ್ಲೋ, ಏನಾರು ಸ್ವಲ್ಪ ಇದಿದೆಯೋ ಅಂತ.
ಹ್ಞೂ ಹ್ಞೂ
ಅದು ಕ್ಲಿಯರ್ ಆಗಿತ್ತು ಅಂತ ಬಂದರೆ ನಾವು ಮತ್ತೆ ರಿಟರ್ನ್ ಶೋ ಟೈಮಿಗೆ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ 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 ಓಕೆ. ನೀವು ನಾಳೆ ಶೋ ಇದೆ ಅಂದರೆ ನೀವು ಇವತ್ತು ರಾತ್ರಿ ಒಂದ್ಸರಿ ನೋಡ್ತೀರಾ?
ರಾತ್ರಿ ಅಲ್ಲ ಸರ್, ರಾತ್ರಿ ಡೌನ್ಲೋಡ್ ಆಗಿರುತ್ತೆ, ಬೆಳಿಗ್ಗೆ ಆರು ಗಂಟೆಗೆ ಚೆಕಿಂಗ್.
ಹ್ಞೂ ಬೆಳಗ್ಗೆ ನೀವು ಫಸ್ಟ್ ನೋಡ್ತೀರಾ, ಅದಾದಮೇಲೆ ಆಡಿಯನ್ಸ್ಗೆ ತೋರಿಸ್.
ಹಾಂ, ಫುಲ್ ಮೂವಿ ನೋಡಲ್ಲ, ಕ್ಲಿಯರಿಟಿಯಾಗಿ ಚೆಕ್ ಚೆಕ್ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ ಓಕೆ, ಎಲ್ಲ ನಾರ್ಮಲಾಗಿ ಬರ್ತಿದ್ಯಾ ಅಂತ ಚೆಕ್ ಮಾಡಿ ಆಮೇಲೆ ಫಸ್ಟ್ ಶೋಗೆ ಡಿಸ್ಪ್ಲೇ ಮಾಡ್ತೀವಿ.
ಹಾಂ, ನಾರ್ಮಲಾಗಿ ಬರ್ತಿದೆ, ಪ್ರಿಪೇರ್ ಆಗ್ತೀವಿ.
ಓಕೆ, ಇವಾಗ ಮೂವಿ ಟೂ ತ್ರೀ ಅವರ್ಸ್ ಇರುತ್ತೆ ಅನ್ಕೊಳ್ಳಿ, ಯಾವಾಗಲೂ ಇಲ್ಲೇ ಇರಬೇಕಾ?
ಇಲ್ಲ ಸರ್, ಯಾವಾಗಲೂ ಇಲ್ಲೇ ಇರೋಕ್ಕಾಗಲ್ಲ. ಯಾಕಪ್ಪ ಅಂದರೆ ಸಿಸ್ಟಮ್ ಸೌಂಡ್ ಎಫರ್ಟ್ ಜಾಸ್ತಿ ಇರುತ್ತೆ, ಆಮೇಲೆ ಎ ಸಿಯಲ್ಲಿ ಇರೋಕ್ಕಾಗಲ್ಲ.
ಹ್ಞೂ
ಹಾಗಾಗಿ ನಾವು ಸಿಸ್ಟಮಲ್ಲೆಲ್ಲ ಕರೆಕ್ಟಾಗಿ ಇದೆಯೋ ಇಲ್ಲ ಅಂತ ಚೆಕಿಂಗ್ ಮಾಡ್ಕೊಂಡು ಬೆಳಗ್ಗೆ ಒಂದು ಸ್ಟೋರ್ ಟೈಮ್ನಾಗ ಒಂದು ಹತ್ತು ನಿಮಿಷ ಇರ್ತೀವಿ, ಆಮೇಲೆ ಇಂಟರ್ವಲ್ಲಾಗ ಹತ್ತು ನಿಮಿಷ ಇರ್ತೀವಿ, ಎಂಡಿಂಗ್ ಟೈಮ್ನಾಗ ಒಂದು ಹತ್ತು ನಿಮಿಷ.
ಹ್ಞೂ ಓಕೆ,
ಆಮೇಲೆ ಅವಾಗ ಅವಾಗ ಬರ್ತಾ ಇರ್ತೀವಿ, ಚೆಕಿಂಗ್ ಮಾಡ್ತೀವಿ. ಅದು ಎ ಸಿ ಆನ್ ಆಗಿರುತ್ತೆ.
ಎ C okay.
Movie start ಆಗಿ ಸ್ಟಾರ್ಟ್ ಆದಮೇಲೆ ಎ ಸಿ ಕಂಟಿನ್ಯೂಸ್ನಾಗಿ ಇರಲೇಬೇಕು, ಅದು ಕೂಲಾಗೇ ಇರಬೇಕು.
ಹ್ಞೂ ಅದು ಕೂಲಾಗೇ ಇರಬೇಕು ಇದು. ಹ್ಞೂ
ಅದು ಬಿಸಿ ಆಗ್ಬಿಟ್ರೆ ಮೊನ್ನೆ ಇದೇ ಥರ ಒಂದು ಸಲ ಆಗ್ಬಿಟ್ಟಿತ್ತು, ಎಲ್ಲ ಸ್ಟಾರ್ಕ್ ಆಗ್ಬಿಟ್ಟಿತ್ತು ಯು ಪಿ ಎಸ್ ಎಲ್ಲ.
ಓಕೆ. ಹ್ಞೂ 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 ಸರ್, ಈ ಬಾಕ್ಸ್ ಎಲ್ಲ ಎಷ್ಟು ಕಾಸ್ಟ್ ಆಗಿರ್ಬೋದು?
ಸರ್ ಜಾಸ್ತಿ ಇದೆ, ಅದು ನಮ್ಗೆ ಗೊತ್ತಿಲ್ಲ, ಓನರಿಗೆ ಗೊತ್ತು.
ಓಕೆ. ಹ್ಞೂ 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 ಹ್ಞೂ
ಅಂದರೆ ಜಾಸ್ತಿ ಸರ್. ಇದಷ್ಟು ಟೋಟಲ್ ಹೆಚ್ಚು ಕಮ್ಮಿ ಒಂದು ಕೋಟಿ ಲೆಕ್ಕ ಸರ್,
ಹಾಂ ಹೋ ಓಕೆ, ಒಂದು ಕೋಟಿ ಹತ್ರ ಹತ್ರ ಆಗುತ್ತಾ?
ಹತ್ತತ್ರ ಆಗಿದೆ ಅಂತ ಅದು ನಮ್ಮ ಓನರ್ ಹೇಳಿರೋದು, ಹತ್ತತ್ರ ಆಗಿದೆ ಸರ್.
ಓಕೆ. ಹ್ಞೂ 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 ಓಕೆ ಸರ್, ಈಗ ನೀವು ಆನ್ ಮಾಡೋಕ್ಕಾಗತ್ತಾ ಯಾವ ರೀತಿ ಡಿಸ್ಪ್ಲೇ ಹೋಗುತ್ತೆ ಅಂತ?
ನಾನಾಗಿದೆ ಆಗಿದೆ ಹಾಂ ಸರ್, ಅಷ್ಟೇ.
ಹಾಂ,
ನಾನು projector ಆನ್ ಮಾಡಿದ್ದೆ ಅಯ್ಯ ಅಂದ್ಕೊಂಡು ನೋಡಿದ್ದೀನಿ.
ಓಕೆ. ನಿಮ್ಮ ಹೆಸರು?
ನನ್ನ ಹೆಸರು ಉಮೇಶ್ ಅಂತ. ನಾವು ನೋಡುವಂತಹ ಒಂದು ಈ ಚಿತ್ರರಂಗದಲ್ಲಿ ಪ್ರತಿಯೊಬ್ಬರು ಏನು ಮಾಡ್ತಿದ್ದಾರೆ ಅಂದರೆ pan India pan India high budget high budget ಅಂತ ಎಲ್ಲರೂ ಹಿಂದೆ ಹೋಗ್ತಿದ್ದಾರೆ ಹೊರತು ಸ್ಟೋರಿ ಕಡೆ ಯಾರೂ ಗಮನ ಹರಿಸ್ತಿಲ್ಲ. ಕನ್ನಡ ಸಿನಿಮಾ ರಂಗದಲ್ಲಿ ಸ್ಟೋರಿ ಒಂದು ಚೆನ್ನಾಗಿತ್ತು ಅಂದರೆ ಅದು ಎಂಥ ಲೋ ಬಜೆಟ್ ಸಿನಿಮಾ ಆದರೂ ಕೂಡ ಹಂಡ್ರೆಡ್ ಡೇಸ್ ಹೋಗುತ್ತೆ ಅನ್ನೋದಕ್ಕೆ ನಮ್ಮ ರಕ್ಷಿತ್ ಶೆಟ್ಟಿ ಅವ್ರ ಗ್ಯಾಂಗೇ ಒಂದು ನಿದರ್ಶನ ಅಂತ ಹೇಳ್ಬೋದು. ಬೇಕಾದರೆ ಯಾರೂ ಅಷ್ಟೇ ಓ ಅಂತ ದುಡ್ಡು ಹಾಕಿ ಬಂಡವಾಳ ಹಾಕಿ ಸಿನಿಮಾ ತೆಗೀರಿ ಅಂತ ಯಾರೂ ಕೇಳೋದಿಲ್ಲ. ಕೇಳೋದು ಜನ ಏನಪ್ಪ ಅಂದರೆ ಕಂಟೆಂಟ್ ಇರಬೇಕು ಅಂತ. ಯಾವಾಗ ಸ್ಟೋರಿನಲ್ಲಿ ದಮ್ಮಿದೆಯೋ ಸಿನಿಮಾ ಆಟೋಮೆಟಿಕ್ ರನ್ ಆಗೇ ಆಗುತ್ತೆ. ಪ್ರತಿಯೊಬ್ಬರು ಸಿನಿಮಾ ಥಿಯೇಟ್ರಿಗೆ ಬಂದೇ ಬರ್ತಾರೆ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಚಾರಿ ತ್ರಿಬಲ್ ಸೆವೆನ್ ತಗೊಳ್ಳಿ, ಕಾಂತಾರ ತಗೊಳ್ಳಿ, ಯಾವ ಥರ ಒಂದು ಲೋ ಬಜೆಟಲ್ಲಿ ಯಾವ ಥರ ಒಂದು ಸಿನಿಮಾಗಳಿದೆ ಅಂತ. ಒಂದು ನಮ್ಮ ದಿವಂಗತ ನಮ್ಮ ಆತ್ಮೀಯರಾದಂಥ ಒಂದು ಪುನೀತ್ ರಾಜ್ಕುಮಾರ್ ಒಂದು ಬ್ಯಾನರಲ್ಲಿ ಒಂದು ಇಕ್ಕಟ್ಟು ಅಂತ ಒಂದು ಸಿನಿಮಾ ಬಂತು. ಯಾವುದೇ ರೀತಿ ಬಜೆಟೇ ಇಲ್ಲ ಅದರಲ್ಲಿ, ಒಂದೇ ಒಂದು ಮನೆಯಲ್ಲಿ ಸಿನಿಮಾ ಮಾಡಿದರು.
ಒಂದು ಚಿಕ್ಕ ಮನೇಲಿ ಮಾಡಿ.
ಬಟ್ ಅದು ಕೊರೋನಾ ಟೈಮಲ್ಲಿ ಆಗಿರೋದ್ರಿಂದ ಥಿಯೇಟ್ರಿಗೆ ಬರೋಕ್ಕಾಗಲಿಲ್ಲ. ಆದರೂ ಸಹ ಓ ಟಿ ಟಿನಲ್ಲಿ ಕೂಡ ತುಂಬ ಹೆಸರು ಮಾಡ್ತು. ಆ ಥರ ಒಂದು ಸ್ಟೋರಿಗೆ ಒತ್ತು ಕೊಟ್ಟರೆ ಸತ್ಯವಾಗೂ ಜನ ಸಿನಿಮಾ ನೋಡೇ ನೋಡ್ತಾರೆ, ಅದು ಥಿಯೇಟ್ರಿಗೆ ಬಂದು ನೋಡ್ತಾರೆ. ಇಷ್ಟು ಹೇಳ್ತೀನಿ ಅದ್ರ ಬಗ್ಗೆ.
ಸರ್, ಈಗ ಇಂಡಸ್ಟ್ರಿಯವರು ಜನ ನೋಡಲ್ಲ ಕನ್ನಡ ಸಿನಿಮಾನ, ಜನ ನೋಡಲ್ಲ ಅಂತಾರೆ, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್? ಜ ಹ್ಞೂ
ಅದು ತುಂಬ ತಪ್ಪು, ಅದು ತುಂಬ ತಪ್ಪು, ಅದು ಅವರವರ ತಪ್ಪು ಅಭಿಪ್ರಾಯ. ಫಸ್ಟ್ ಅದನ್ನು ಬಿಟ್ಬಿಡ್ಬೇಕು. ನಾನು ಅದನ್ನೇ ಹೇಳಿದ್ದೀಗ, ಸಿನಿಮಾ ನೋಡೋದಿಲ್ಲ ಅಂತ ಯಾವುದೇ ಕಾರಣಕ್ಕೂ ಜನ ಹೇಳೋದಿಲ್ಲ.
ಹ್ಞೂ
ಜನ ಕೇಳೋದೇನಪ್ಪ ಅಂದರೆ ಕಂಟೆಂಟ್ ಇದೆಯಾ, ಸ್ಟೋರಿನಲ್ಲಿ ಶಕ್ತಿ ಇದೆಯಾ, ನಾವು ಕೊಡೋ ದುಡ್ಡು ಅದು ನಮ್ಗೆ ವಾಪಸ್ ಇದೆಯಾ ಅಂತ ಯೋಚನೆ ಮಾಡ್ತಾರೆ ಹೊರತು ನೀವೇನೋ ಹಳೆ ಕಾಲದ ಥರ ಒಂದು ನಾಲ್ಕು ಸಾಂಗು, ಒಂದೆರಡು ಫೈಟು, ಒಂದೆರಡು ಇಟ್ಬಿಟ್ಟು ಇದೇ ಸಿನಿಮಾ ಅಂದ್ಬಿಟ್ರೆ ಜನ ನೋಡಲ್ಲ, ಯಾರೂ ದಡ್ರಿಲ್ಲ ಈಗ.
ಓಕೆ,
ಏನಾಗ್ತಿದೆ ಅಂದರೆ ಪ್ರತಿಯೊಬ್ಬರು ಎಜುಕೇಟೆಡ್ ಆಗಿದ್ದಾರೆ, ಪ್ರತಿಯೊಬ್ಬರು ಒಂದು ಆಲೋಚನೆ ಮಾಡೋ ಶಕ್ತಿ ಇದೆ, ಪ್ರತಿಯೊಬ್ಬರು ಯೋಚನೆ ಮಾಡ್ತಾರೆ, ಈ ಸಿನಿಮಾನಲ್ಲಿ ಏನಾದರೂ ಮೆಸೇಜ್ ಓರಿಯೆಂಟೆಡ್ ಇದೆಯಾ, ನಮ್ಗೆ ಇದರಿಂದ ಏನಾದರೂ ಒಂದು ಇದು ಸಿಗುತ್ತಾ ಅಂತ ಯೋಚನೆ ಮಾಡ್ತಾರೆ ಹೊರತು ಟೈಮ್ ಪಾಸ್ಗೆ ಯಾರೂ ಬರಲ್ಲ ಜನ.
ಏನಾದರೂ ಮೆಸೇಜ್ ಸಿಗುತ್ತಾ?
ಈಗ ಅವ್ರವ್ರಿಗೆ ಸಾವಿರಾರು ಕೆಲಸಗಳಿರ್ತವೆ, ಆ ಕೆಲಸನೂ ಬಿಟ್ಟು ಥಿಯೇಟ್ರ್ ಹತ್ರಕ್ಕೆ ಬರಬೇಕಂದ್ರೆ ಅದಕ್ಕೆ ಮೊಟ್ಟ ಮೊದಲನೇದಾಗಿ ಸ್ಟೋರಿ ರೈಟರ್ ಆ್ಯಂಡ್ ಡೈರೆಕ್ಟರ್ ಕೈ ಮೇಲಿರುತ್ತೆ.
ಓಕೆ, ಕಂಟೆಂಟ್ ಇರಬೇಕು.
ಪ್ರತಿಯೊಬ್ಬರು ಇದನ್ನು ತಿಳ್ಕೊಬೇಕಷ್ಟೇ. ಜನ ಬರಲ್ಲ ಅಂತ ಜನ ಮೇಲೆ ತಪ್ಪು ಹೇಳ್ಬಾರ್ದು. ನಾವು ಫಸ್ಟ್ ಮಾಡಬೇಕಾಗಿರೋದೇನಪ್ಪ ಅಂದರೆ ಜನಕ್ಕೆ ಬೇಕಾಗಿರೋಂಥ ಒಂದು ಕಂಟೆಂಟ್ ರೆಡಿ ಮಾಡಬೇಕು. ಅದನ್ನು ರೆಡಿ ಮಾಡಿದ್ರೆ ಆಟೋಮೆಟಿಕ್ ಬಂದೇ ಬರ್ತಾರೆ ಜನ ಥಿಯೇಟ್ರಿಗೆ.
ಸರ್, ನಿಮ್ಮ ಥಿಯೇಟ್ರಲ್ಲಿ ಹೆಚ್ಚಿಗೆ ಜನ ತುಂಬಿ ತುಳುಕ್ತಾ ಇದ್ದಿದ್ದು ಯಾವ ಮೂವಿ?
ಪ್ರತಿಯೊಂದು ಸಿನಿಮಾ ಅಂತಲೂ ಹೇಳ್ಬೋದು. ನಾನೀಗ ಒಂದು ಎರಡು ಅಂತ ಹೇಳೋದಕ್ಕಾಗೋದಿಲ್ಲ. ನಮ್ಮ ಪುನೀತ್ ರಾಜ್ಕುಮಾರ್ ಸರ್ದು ಪ್ರಿಯ ಜೇಮ್ಸ್ ಆಗಿರ್ಬೋದು, ಅಥವಾ ಕಾಂತಾರ ಆಗಿರ್ಬೋದು, ಅಥವಾ ಚಾರ್ಲಿ ತ್ರಿಬಲ್ ಸೆವೆನ್ ಆಗಿರ್ಬೋದು, ಎಲ್ಲ ಹೌಸ್ಫುಲ್ಲೇ ಓಡಿದೆ ನಮ್ಮದು.
ಓಕೆ. ಹ್ಞೂ ಹ್ಞೂ
ಯಾವುದೇ ರೀತಿ ಶೋ ನಿಲ್ಲಿಲ್ಲ, ಯಾವುದೇ ರೀತಿ ಆಗಲಿಲ್ಲ.
ಹ್ಞೂ
ಕನ್ನಡ ಸಿನಿಮಾ ಅಂತ ಏನು ನಾವು ಹೌಸ್ಫುಲ್ ಮಾಡಲಿಲ್ಲ. ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಮ್ಮ ಥಿಯೇಟ್ರ್ ಓಪನ್ ಆಗಿ ನಮ್ಮ ಮೂರುವರೆ ವರ್ಷ ನಾಲ್ಕು ವರ್ಷ ಆಗ್ತಾ ಬಂದಿದೆ.
ಹ್ಞೂ
ಟೋಟಲ್ ಆಗಿ ಇವತ್ತವರೆಗೂ ಹೌಸ್ಫುಲ್ ಬೋರ್ಡ್ ಇಟ್ಟಿದ್ದೆ ಫಸ್ಟ್ ಕನ್ನಡ ಸಿನಿಮಾ, ಆಮೇಲೆ ನೆಕ್ಸ್ಟ್ ತೆಲುಗು.
ಹ್ಞೂ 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 ಹ್ಞೂ
ಫಸ್ಟ್ ನಾವು ಹೌಸ್ಫುಲ್ ಮಾಡಿದ್ದೆ ಕನ್ನಡ ಸಿನಿಮಾ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಕಾರಣ ಏನಪ್ಪ ಅಂದರೆ ನಾವು ಅಷ್ಟೇ ಕಷ್ಟ ಬಿದ್ದಿದ್ದೀವಿ, ಜನಕ್ಕೋಸ್ಕರ ಏನು ಬೇಕು ಅಂತ ಆಲೋಚನೆ ಮಾಡಿ eleven point something audio channels ಕೊಟ್ಟು, ಸೌಂಡ್ ಎಫೆಕ್ಟ್ಸು, ವಿಡಿಯೋ ಎಫೆಕ್ಟ್ಸ್ ಎಲ್ಲ ಮಾಡಿ, ಸೀಟ್ಸ್ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟು ಥಿಯೇಟ್ರ್ ನೀಟಾಗಿ ಮೇಂಟೈನ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಫ್ಯಾಮಿಲಿ ಸಮೇತ ಇಲ್ಲಿವರೆಗೂ ಬರ್ತಾರೆ.
ಹ್ಞೂ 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 ಹ್ಞೂ
ನಮ್ಮ ಕೈಲೂ ಸ್ವಲ್ಪ ಇರುತ್ತೆ, ಥಿಯೇಟ್ರ್ ಥಿಯೇಟ್ರ್ ಮೇಂಟೈನ್ ಮಾಡಬೇಕು. ಈ ಗುಟ್ಕಾ ಐಟಮ್ಸ್ ಅಂತೆ, ಸಿಗರೇಟ್ಸು ಮತ್ತೊಂದು ಎಕ್ಸೆಟ್ರಾ ಎಕ್ಸೆಟ್ರಾ ಇಲ್ಲಿ ಡ್ರಿಂಕ್ಸ್ ಮಾಡ್ಕೊಂಬರೋರ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ ಇದು ಮಾಡಿದ್ರೆ ಫ್ಯಾಮಿಲೀಸು ಆರಾಮಾಗಿ ಬರ್ತಾರೆ ಕಣ್ಣು ಮುಚ್ಕೊಂಡು. ಇದನ್ನು ಫಾಲೋ ಮಾಡ್ಬೇಕು ಅಷ್ಟೆ
ಓಕೆ ಸರ್, ಈಗ ಓ ಟಿ ಟಿ ಬಂದಮೇಲೆ ಈಗ ಸಿನಿಮಾಸ್ ಎಲ್ಲ ತುಂಬ ಜನ ಎಲ್ಲ ಓ ಟಿ ಟಿಯಲ್ಲೇ ನೋಡ್ತಿದ್ದಾರೆ ಅಂತ ಹೇಳ್ತಾರೆ. ಲೈಕ್ ಅದ್ರ ಬಗ್ಗೆ ನಿಮ್ಮ ನಿಮ್ಮ ಕಡೆಯಿಂದ ಏನಾದ್ರು ಲಾಸ್ ಆಗುತ್ತಾ? ನಿಮ್ಗೆ ಏನಾದ್ರು ಲಾಸ್ ಆಗುತ್ತಾ ಅದರಿಂದ, ಓ ಟಿ ಟಿಯಿಂದ?
ಸರ್. ನಾನು ಅದನ್ನೇ ಮತ್ತೆ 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 ರಿಪೀಟ್ ಮಾಡಿ ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ ಕೇಳಿ.
ಹ್ಞೂ
ಓ ಟಿ ಟಿನಲ್ಲಿ ಯಾರೋ ಇವಾಗ ನನ್ನ ಹತ್ರ ದುಡ್ಡಿದೆ, ನಾನು ಏನು ಬೇಕೋ ಮಾಡ್ಕೊಬಲ್ಲೆ, ನನ್ನ ಮನೆಯಲ್ಲಿ ಒಂದು ಚಿಕ್ಕದಾಗಿ ಒಂದು ಸೆಟಪ್ ಮಾಡ್ಕೊತೀನಿ, ಒಂದು ಥಿಯೇಟ್ರ್ ಸೆಟಪ್ ಮಾಡ್ಕೊತೀನಿ ಮಾಡ್ಕೊತೀನಿ.
ಹ್ಞೂ ಓಕೆ.
ಆದರೂ ಸಹ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋಷ್ಟು ಒಂದು ಇದು ಬೇರೆ ಎಲ್ಲೂ ಸಿಗಲ್ಲ.
ಹ್ಞೂ
ಆದರೆ ನಾನು ಓಪನ್ ಆಗಿ ಒಂದು ಚಾಲೆಂಜ್ ಮಾಡ್ತಾ ಇದ್ದೀನಿ, ಯಾರೇ ಆಗಿರ್ಬೋದು ಓ ಟಿ ಟಿನಲ್ಲೇ ಒಂದು ಸಿನಿಮಾ ನೋಡಿದ್ರು ಅಂತ ಇಟ್ಕೊಳ್ಳಿ, ಆ ಸಿನಿಮಾನಲ್ಲಿ ಕಂಟೆಂಟ್ ಇತ್ತು, ಅದ್ರಲ್ಲಿ ತುಂಬ ಚೆನ್ನಾಗಿದೆ ಅಂತ ಆತನ ಮನ್ಸು ಅನ್ಸಿದ್ರೆ ಮತ್ತೆ ರಿಟರ್ನ್ ಬಂದು ಥಿಯೇಟ್ರಲ್ಲಿ ನೋಡ್ತಾನೆ ಸಿನಿಮಾ.
ಹ್ಞೂ ಥಿಯೇಟ್ರಲ್ಲಿ ನೋಡ್ತಾರೆ. ಓಕೆ.
ಇದು ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ.
ಹ್ಞೂ ಹ್ಞೂ ಇದೊಂದು ನನ್ನ ಸಣ್ಣ ಪ್ರಯತ್ನ ಅಷ್ಟೇ, ಯಾವ ರೀತಿ ವರ್ಕ್ ಆಗುತ್ತೆ ಮತ್ತು ನನಗೂ ಚಿಕ್ಕ ವಯಸ್ಸಿಂದ ಲೈಕ್ ತುಂಬ ತಿಳ್ಕೊಬೇಕು ಅಂತ ಇತ್ತು, ಯಾವ ರೀತಿ ವರ್ಕ್ ಆಗುತ್ತೆ ಮತ್ತು ಸಿನಿಮಾ ಹಾಲಲ್ಲಿ ಯಾವ ರೀತಿ ಕೆಲಸ ಮಾಡ್ತಾರೆ ಅಂತೆಲ್ಲ. ಸೊ ಇಷ್ಟ ಆಗಿತ್ತು ನನ್ನ ವೀಡಿಯೋ. ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.